ನಾವು ಚನ್ನಪಟ್ಟಣ ತಾಲೂಕು ಮೆಣಸ್ಕಳ್ಳಿ ಮೆಣಸ್ಕಳ್ಳಿ ಅಂತ. ಆದರೆ ಬೀಜದೋರಿಲಿ ನಮ್ಮ ತಾತಿರು, ನಮ್ಮ ಅಪ್ತಿರು, ನಮ್ಮ ಚಿಕ್ಕಪ್ತಿರು ಎಲ್ಲ ಕಟ್ತಿದ್ರು. ಇವಾಗ ನಾವು ಕಟ್ಟಕ್ಕೆ ಶುರು ಮಾಡಿದ್ದೀವಿ. ನಮ್ಮಂಥವ್ರು ಜನ ಭಾಳಷ್ಟು ಜನ ಹೋರಿ ಕಟ್ಟಿರೋ ಮಾ ಬಾ ಮಾನ್ಭಾವರು ಮುಗ್ದೋಗವ್ರೆ. ಈಗ ನಮ್ಮ ಫೀಲ್ಡು ಅದರಲ್ಲಿ ನಾನು ಹೋರಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ಕೋದಕ್ಕೆ ಯಾವ ಹಳ್ಳಿಕಾರ್ ತಳೀಲಿ ಯಾವ ರೀತಿ ಇರಬೇಕು ಅನ್ನೋದು ಇವೆಲ್ಲ ವಿಚಾರ ತಿಳಿದಿರಬೇಕು, ಹಿರಿಯವರಿಂದ ತಿಳ್ಕೊಂಡಿರ್ಬೇಕು. ಸುಮ್ಮನೆ ತಿಳಿದೇನೆ ಮಾಡ್ದೇನೆ ನಾನು ಹೋರಿ ಕಟ್ಬಿಟ್ಟ ಕ್ಷಣಕ್ಕೆ ನಾನು ಅಡ್ರೇಕೆ ಇರೋದು ಪಡ್ರೇಕೆ ಇರೋದು ಚಕ್ರ ಮಂದ ಇರುವೆಲ್ಲ ಹೋರಿ ಅಂತ ಬೀಜೋರಿ ಅಂತ ಕಟ್ಕೊಂಡು ಅದರಿಂದ ಏನು ಪ್ರಯೋಜನ ಇಲ್ಲ. ಅಷ್ಟು ಲೀಟ್ರ್ ಅಂಥವ್ರಲ್ಲಿ ಕರ ಹುಟ್ಟ್ರೆ ಒಂದು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಎಪ್ಪತ್ತೈದು ಸಾವಿರ ಒಂದು ಲಕ್ಷನಾರು ಬಾಳಬೇಕು. ಅಂಥ ಕರ ಹುಟ್ಟಾಗ ಅವ್ರಿಗೆ ಬೆಲೆ ಇರ್ತದೆ. ಆಮೇಲೆ ಸಾಕಷ್ಟು ಹಳ್ಳಿಕಾರ್ ತಳಿಗೆ ಅಂತಂದರೆ ಇಲ್ಲಿ ಎರಡೇ ನಾಮ ಇರಬೇಕು, ಮಖ ಗಲೀಜು ಇರಕ್ಕಿಲ್ಲ, ಅಡ್ರೇಕೆ ಪಡ್ರೇಕೆ ಇರಕ್ಕಿಲ್ಲ, ಕೊಳ್ಳು ಕೊಳ್ಳು ಉಂಡೆ ಕೊಳ್ಳಾಗಿರಬೇಕು, ಮತ್ತು ಬೀಜದ ಮೇಲೆ ಕಪ್ಪಿರಬೇಕು, ಬಾಲ ಸಣ್ಣಾಗಿರಬೇಕು.
ಶಾಂತಿ ಕೊಡಿ ಇದ್ದಂಗಿರ್ಬೇಕು.
ಆಮೇಲೆ ಇಲ್ಲಿ ಮಧ್ಯ ಅಡೋಟೆ ಈ ಈ ಭಾಗ ಆ ಭಾಗ ಇಲ್ಲಿ ಭಾಗ ಕಪ್ಪಿರಬೇಕು, ಮಧ್ಯ ಅಡೋಟೆ ಬೆಳಗಿರಬೇಕು. ಅದೇ ನಂದೇ ಸರಿ ನನ್ನೋರಿನೇ ಸರಿ ಅಂತ ತೀರ್ಮಾನ ತಗೋಬೇಕಾದವರು ನಾವಲ್ಲ, ಇನ್ನೇನ ಜನ ಸರ್ವೆ ಮಾಡಬೇಕು. ಇಂಥ ಕಡೆಯವ್ರದ್ದು ಇಂಥ ಕಡೆಯವರು ಮೆಣಸ್ಕೊಳ್ಳಿಯವರು ಇನ್ನು ಇನ್ನೊಬ್ರು ಇಂಥವ್ರದ್ದು ಒಳ್ಳೆ ಓರಿ ಬದುಕದ ಕಣೆ, ಒಳ್ಳೆ ಓರಿ ಅದೇ ಸರಿ, ಒಳ್ಳೆ ಬದುಕು ಮುಡ್ಗವ್ರೇನು ಅಂತ ಹಿಂದ್ಗಡೆ ಜನ ತೀರ್ಮಾನ ತಗೋಬೇಕು. ನಂದೇ ಚಂದ ಅಂತ ಹೇಳ್ಕೋದ್ರಿಲ್ಲ, ಅದ್ರಲ್ಲಿ ಅರ್ಥ ಇಲ್ಲ, ಗೊತ್ತಾಯ್ತಾ? ಏನಂತ ಅಂದರೆ ಓರಿಗಳಲ್ಲಿ ನಾನೇ ಫೇಮಸ್ ಅನ್ನೋದು ಬಿಟ್ಟಾಕಿ. ಮಾನಭಾವರು ಇಂಥವ್ರು ಬೇಕಾದಷ್ಟು ಜನ ಹಿಂದೆ ನಮ್ಮ ತಾತಿರ ಕಾಲದಿಂದ ಎಲ್ಲ ಮುಗ್ದೋಗವ್ರೆ, ಈಗ ನಮ್ಮ ಫೀಲ್ಡ್ ಬಂದದೆ. ಅದರಲ್ಲಿ ನಾವು ಒಳ್ಳೆ ಓರಿ ಕೊಟ್ಟು ಒಳ್ಳೆ ತಳಿ ಕೊಟ್ಟರೆ ಬಡವ್ರ ಬಗ್ಗರು ಮನೇಲಿ ಒಂದು ಕರ ಹುಟ್ರೆ, ಈಗ ಅಲ್ಲಿ ನಮ್ಮಣ್ಣಿ ತಾಂಡಿ ಅಂತ ನಮ್ಮ ಮೆಣಸ್ಕಳಿ ಪಕ್ಕ ಮೂರು ತಿಂಗಳ ಕರ ತೊಂಬತ್ತೈದು ಸಾವಿರಕ್ಕೆ ಮಾಡಿದ್ರು ಆ ಓರಿ ಗುಟ್ಟಿ. ಮಂಡ್ಯ ಇರ್ತಾವೆ, ಎಮ್ಗೆ ಎಮ್ನಳ್ಳಿ ಎಮ್ಗೆ ಸುನ್ಗಳಿರುತ್ತೆ, ತೊಂಬತ್ತೈದು ಸಾವಿರ ಕೊಟ್ಟರು. ಅಂಥ ಬಡವ್ರ ಬಗ್ಗರಲ್ಲಿ ಕರ್ಗಳು ಹುಟ್ರೆ ಯಾರು ಮೂರು ಕಾಸು ಮಾಡ್ಕೋತಾರೆ, ಒಂದು ಹೆಸರು ಇರ್ತದೆ. ನಾವು ದೂರದಿಂದ ಬಂದವ್ರ ಹತ್ರ ನಮಗೆ ಬೇಕಾದಷ್ಟು ದೂರದಿಂದ ಬರ್ತೇವೆ. ಶ್ರೀರಂಗಪಟ್ಟಣ ತವಿಂದ ಹಿಡ್ದು, ಮಳವಳ್ಳಿ ತವಿಂದ ಹಿಡ್ದು, ಅಲ್ಗೂರು ತವಿಂದ ಹಿಡ್ದು ಎಲ್ಲ ಕಡೆ ಬರ್ತೇವೆ. ನಾವು ಅವ್ರ ಹತ್ರ ದುಡ್ಡು ತಗೊಳ್ಳೋದಿಲ್ಲ. ನಮ್ಮ ಅಕ್ಕಪಕ್ಕ ನಾಲ್ಕು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್, ಆರು ಕಿಲೋಮೀಟ್ರ್ ಅವ್ರ ಹತ್ರ ಕಾಸು ತಗೋತೀವಿ.
ಮುನ್ನೂರು ರೂಪಾಯಿ ತಗೋತೀನಿ.
ಬರೀ ಮುನ್ನೂರು ರೂಪಾಯಿ ಮಾಡಿರೋದು.
ಮೇವೇನೇನು ಕೊಡ್ತೀರಾ ಇದಕ್ಕೆ?
ಮೇವು ನಾವು ರವೆ ಬೂಸ, ಚಕ್ಕೆ ಬೂಸ, ಹುಳ್ಳಿಕಾಳು, ಕೋಳಿ ಮೊಟ್ಟೆ ದಿನಕ್ಕೆ ನಾಲ್ಕು ಮೊಟ್ಟೆ ಕೊಡ್ತೀವಿ. ಸಾಯಂಕಾಲ ಎರಡು, ಬೆಳಗ್ಗೆ ಎರಡು, ಮಧ್ಯಾಹ್ನ ಮೂರು ಗಂಟೆ ಮೇಲೆ ಅಕ್ಕಿ ಗಂಜಿ, ಒನ್ ಟೈಮ್ ತಿಂಡಿ.
ಅಕ್ಕಿ ಗಂಜಿ.
ಹಸಿಮೇವು, ರಾಗಿ ಬಚ್ಚು, ಮುಸ್ಕಿನ ಜೋಳದ ಕಡ್ಡಿ ಹಾಕ್ತೀವಿ. ಈಗ ನೆಕ್ಸ್ಟೇ ಒಣುಲ್ ಹಾಕ್ತೀವಿ. ಮುಂದೆ ಉಳ್ಳಿ ಬರ್ತದಲ್ರ, ಹೊಲ್ಗೊಳಲ್ಲಿ ಉಳ್ಳಿ ಹುಳ್ಳಿಕಾಯಿ ಹಾಕ್ತೀವಿ. ತಿಂಡಿ ಇಷ್ಟು ಕೊಡ್ತೀವಿ.
ನೀವು ಇದು ಎಲ್ಲಿಂದ ತಗೊಂಬಂದಿದ್ದು?
ನಾವು ಇದು ಕೊಡಗೇರಿ, ತಮಿಳ್ನಾಡು ಕೊಡಗೇರಿ ಅಂತಂದದ್ದು.
ಒಂದು ದಿನಕ್ಕೆ ಎಷ್ಟು ಹಸುಗಳು ಕ್ರಾಸ್ ಮಾಡಿಸ್ಬೋದು?
ಬಂದಂಗೆ ಹತ್ತು ಬಂದರು ಐತೆ, ಹದಿನೈದು ಬಂದರು ಐತೆ, ಎರಡು ಬಂದರು ಐತೆ, ಒಂದಿನ ಒಂದೂ ಇಲ್ಲ.
ಇಷ್ಟೇ ಸರಿ ಅಂತೇನಿಲ್ಲ. ಏನೇ ಯಾವ ಅಂದರೆ ಒಂದು ಎಂಟು ಹತ್ತು ಬರ್ತವೆ ಅಷ್ಟೇ. ಯಾವತ್ತೋ ಒಂದಿನ ಇದ್ದಾಗ ಮೂರು ನಾಲ್ಕು ಎರಡು, ಕೆಲವು ದಿನ ಒಂದು ಇಲ್ಲ.
ಇವಾಗ ಎಷ್ಟೆಲ್ಲ ಐತಿದು?
ಇದು ನಾ ಆರಲ್ಲು.
ವಾಕಿಂಗ್ ಎಲ್ಲ ಮಾಡಿಸ್ತಾ ಇರ್ತೀರಾ?
ವಾಕಿಂಗ್ ಅಲ್ಲೇ ನಮ್ಮ ನಮ್ಮದು ಜಾಗ ಫೀಲ್ಡ್ ಅದೇ, ಫೀಲ್ಡಲ್ಲಿ ಬೆಳಗ್ಗೆ
ಅಲ್ಲೇ ಮನೆಯಿಂದ ಹಿಂದಕ್ಕೆ ಹೋಯ್ತಾ ಬರ್ತಾ ಇರ್ತವೆ.
ಅಲ್ಲೇ ವಾಕಿಂಗ್
ಯಾರಾದ್ರೂ ಕೇಳಿದಾರ ಕೊಡ್ತೀರಾ ಅಂತ?
ಕೇಳ್ತಾರೆ ಬೇಕಾದಷ್ಟು ಜನ, ನಾವು ಕೊಡೋದಿಲ್ಲ. ಇನ್ನೂ ಒಂದು ಐದಾರು ವರ್ಷ ಕೊಡೋದಿಲ್ಲ.
ಇದ್ರ ಕರುಗಳೆಲ್ಲ ಚೆನ್ನಾಗಿ ಬಂದಿದಾವ ಹುಟ್ಟು?
ಚೆನ್ನಾಗಿ ಚೆನ್ನಾಗಿ ಬಂದವೆ. ಇದು ನಾವು ಚನ್ನಪಟ್ಟಣ ತಾಲೂಕು ಸೋಮಣ್ಣ ಅಂತ ಮೆಣಸ್ಕಳ್ಳಿ. ಇದು ನಮ್ಮದೇನೆ ಓರಿ ನಾಲ್ಕಲ್ಲು ಹಳ್ಳಿಕಾರ್ ತಳಿ ಅಂತ ನಾವು ಹಿರಿ ಹಿರೀಕರು ತೀರ್ಮಾನ ತಗೊಂಡವ್ರೆ. ನಮ್ಮದೇ ತೀರ್ಮಾನ ಏನಲ್ಲ, ಓರಿ ಕಟ್ಟಿರೋ ಮಹಾನುಭಾವದಿರೋ ನಮ್ಮ ಹಿರೀಕರುಗಳೆಲ್ಲ ಇದು ಹಳ್ಳಿಕಾರ್ ತಳಿ ಅಂತ ತೀರ್ಮಾನ ತಗೊಂಡವ್ರೆ. ಹಳ್ಳಿಕಾರ್ ತಳಿಗೆ ಇಂತಿಂಥ ಜಾಗ ಇಂತಿಂಥ ಐಟಮ್ ಇರಬೇಕು ಅಂತ ನಮಗೆ ತಿಳುವಳಿಕೆ ಕೊಟ್ಟಿದ್ದಾರೆ.
ನೀಟಾಗಿ ಉಂಡೆ ಕೊಳ್ಳಿರ್ಬೇಕು ಅಂತ
ಆ ಥರ ತಿಳುವಳಿಕೆ ಕೊಟ್ಟಿರೋ ಯಾರು ಅಂತ ಅಂದರೆ ಇಲ್ಲಿ ಎರಡೇ ನಾಮ ಇರಬೇಕು. ಇಲ್ಲಿ ಇಲ್ಲಿ ಯಾವ ಡ್ರಾಪ್ ಈ ಬಿಳುಪು ಇಲ್ಲ ಇಲ್ಲ ಎಲ್ಲೂ ಇರಕ್ಕಿಲ್ಲ.
ಮಧ್ಯದಲ್ಲಿ ಯಾವುದೋ ಡ್ರಾಫ್ಟ್ ಇರಕ್ಕಿಲ್ಲ,
ಮತ್ತು ಈ ಕತ್ತು ಉದ್ದಕ್ಕೆ ಸಣ್ಣಾಗಿರಬೇಕು, ಈ ಕತ್ತು ಈ ಕಾಲು ಕಂಬ ದಪ್ಪಾಗಿರಬೇಕು.
ಈ ಥರನೇ ಇರಬೇಕು.
ಮತ್ತು ಅಡೊಟ್ಟೆ ಮಧ್ಯೆ ಬಿಳುಪಿರಬೇಕು, ಹಿಂದ್ಗಡೆ ಮುಂದ್ಗಡೆ ಕಪ್ಪಿರಬೇಕು. ಬಾಲದ ಮೇಲೆ ಬಾಲ ಸಣ್ಣಾಗಿರ್ಬೇಕು, ಹಿಂದ್ಗಡೆ ಬೀಜದ ಮೇಲೆ ಕಪ್ಪಿರಬೇಕು.
ಕುಡಿ ಇದ್ದಂಗೆ ಇರಬೇಕು ಅನ್ನೋ
ಇದು ಹಳ್ಳಿಕಾರ್ ತಳಿ.
ನೀವಿದು ಎಲ್ಲಿಂದ ತಗೊಂಬಂದಿದ್ದು?
ಕನಕಪುರ ತಾಲೂಕಲ್ಲಿ ಹುಟ್ಟಿದ್ದಕ್ಕರ ಬೆಳ್ಳೂರು ಕಡೆ ಹೋಗಿತ್ತು. ಅಲ್ಲಿಂದ ಎರಡು ವರ್ಷ ಆಯಿತು, ಐವತ್ತೆರಡು ಸಾವಿರ ತಂದಿದೆ.
ಇದ್ರ ತಂದೆ ಗೊತ್ತಾ ಯಾವ್ದಂತ?
ಇದ್ರ ತಂದೆ ನಾವು ಅಲ್ಲಿ ಸಾಧನಹಳ್ಳಿ ಅಂತ, ಸಾಧನಹಳ್ಳಿ ತಮ್ಮಯ್ಯಣ್ಣವ್ರ ಮನೆಯವರು ಅಂತ, ಸಾಧನಹಳ್ಳಿಯವ್ರ ಕರ ದೊಡ್ಡ ದೊಡ್ಡ ಸಾಧನಹಳ್ಳಿ ಅಂತ ಅದು ಅಲ್ಲಿ ಹುಟ್ಟಿದ ಕರ ಇದು.
ಇದನ್ನು ಕ್ರಾಸಿಂಗಿಗೆ ಬಿಡ್ತಾ ಇರ್ತೀರಾ?
ಇದು ಇದ್ರಕ್ಕೆ ಇದನ್ನ ತೊಂಬತ್ತೈದು ಸಾವಿರ ಕೊಟ್ಟಿದ್ದು ಇದ್ರ ಕರನೇ,
ಇದ್ರ ಕರ ತೊಂಬತ್ತೈದು ಸಾವಿರ ಕೊಟ್ಟಿದ್ದೀರಾ,
ಮೂರು ತಿಂಗಳ ಕರ.
ಮೂರ್ ತಿಂಗಳು ಕರ.
ಹಾಂ, ನಮ್ಮಣ್ಣ ಸ ನಮ್ಮಣ್ಣಗ್ರ ಹತ್ರ ಹುಟ್ಟಿತ್ತು, ನಮ್ಮಣ್ಣ ತಂಡೆಯಲ್ಲಿ ಹುಟ್ಟಿತ್ತು. ತೊಂಬತ್ತೈದು ಸಾವಿರಕ್ಕೆ ಎಮ್ಗೆ ಎತ್ತಕ್ಕೆ ಹೋಗದೆ, ಎಮ್ಗೆ ಹೋಗದೆ.
ಇವಾಗ ಇದು ಯಾರಾದ್ರೂ ಕೇಳಿದಾರಾ?
ಕೇಳ್ತಾರೆ, ನಾವು ಕೊಡೋದಿಲ್ಲ. ನಾವು ಕೊಟ್ಬಿಟ್ಟು ತಿರ್ಗಿ ಬೇರೆ ತಗೋಬೇಕಲ್ವೇ, ಬೇರೆ ತಗೋದಕ್ಕೆ.
ಇದಕ್ ಮೇವೇನೇನ್ ಕೊಡ್ತೀರಾ?
ಇದಕ್ಕೆ ಮಾಮೂಲಿ ನಾವು ಹೇಳಿದ್ನಲ್ಲ, ರಾಯ ಬೂಸ, ಚಕ್ಕೆ ಬೂಸ, ಉಳ್ಳಿ ಕ ಉಳ್ಳಿ ಉಳ್ಳಿ ನುಚ್ಚು ತಿಂಡಿ ಕೊಡ್ತೀವಿ. ಎರಡೆರಡು ಕೋಳಿ ಮೊಟ್ಟೆ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು, ನಾಲ್ಕು ಕೋಳಿ ಮೊಟ್ಟೆ ಕೊಡ್ತೀವಿ. ಮೂರು ಗಂಟೆ ಮೇಲೆ ಗಂಜಿ ಕೊಡ್ತೀವಿ, ನೆಲ್ಲೂಲು ಹಾಕ್ತೀವಿ, ಒಣಲ್ಲ.
ಏ ಇರಾ,
ಇದಕ್ಕೂ ಕ್ರಾಸಿಂಗಿಗೆ ಹಸ್ಗಳು ಬರ್ತಿರ್ತಾವ?
ಬತ್ತ ದನ ದಿನ ಮೂರು ನಾಲ್ಕು ಐದು,
ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಒಂದ್
ಯಾವತ್ತೋ ಯಾವತ್ತೋ ಒಂದೊಂದು ದಿನ ಒಂದೊಂದು ಇದು ಒಂದು ಇಲ್ಲ.
ಒಂದು ದಿನಕ್ಕೆ ಎಷ್ಟು ಹಸಿನ ಮೇಲೆ ಕ್ರಾಸ್ ಮಾಡಿಸ್ಬೋದು?
ಕನಿಷ್ಠ ಅಂದರೆ ಇದು ಸಾದಾಗಿ ನಿಂತ್ಕೋ ಜನ ಒಳ್ಳೆ ದನ ಆಗಿ ಸಾದಾಗಿ ನಿಂತ್ಕೊಂಡ್ರೆ ಒಂದಕ್ಕೆ ಒಂದು ಹತ್ತು ಹಸ್ಕೊ ಬಿಡ್ಬೋದು. ಏನಾರ ಚೆಂಗ್ಳು ಪಂಗ್ಲ ಆದರೆ ಭಾಳ ಹಿಂಸೆ ಆಗುತ್ತೆ. ಒಂದು ನಾಲ್ಕು ಐದು ಬಿಡ್ಬೋದು ಅಷ್ಟೇ.
ಇವಾಗ ಎಷ್ಟೆಲ್ಲ ಇದೆ ಇದು?
ನಾಲ್ಕಲ್ಲಲ್ಲಿದೆ.
ನಾಲ್ಕಲ್ಲು
ಹೈಟು ಏನಿದೆ?
ಹೈಟ್ ಇದೆ ಅಣ್ಣ ಇದು. ನಾನು ಬಂದು ಆರು ಅಡಿ ಇದ್ದೀನಿ ನೋಡಿ, ಏಳು ಅಡಿ ಬರುತ್ತೆ ಇದು.
ಏಳು ಅಡಿ ಬರ್ತದೆ.
ಇಲ್ಲಿ ನೋಡಿ, ನನ್ನ ಮೇಲಿದೆ ಹೋರಿ. ಇರ ಬಂದು ಹಿಂಗ್ ಹೋದ್ರೆ ಒಂದ್ ಮಾರ್ ಮೇಲೆ ಐತಣ್ಣ ಹೋರಿ. ನೋಡಿ, ಒಂದೂವರೆ ಮಾರ್ ಬರುತ್ತೆ ಇದು ಹೋರಿ.
ಇದು ನಾಲ್ಕಲ್ಲಲ್ಲಿ ಇರೋದ್ರಿಂದ ಇನ್ನೂ ಇದು ಕಡೆ ಬಿದ್ದ ಮೇಲೆ ಹೋರಿ ಬೆಳಿಬೇಕಾದ್ರೆ ಇನ್ನೂ ಒಂದೂವರೆ ಅಡಿ ಹೋರಿ ಬೆಳೀತದೆ ಇದು.
ಇನ್ನೂ ಎರಡು ಅಡಿ ಬೆಳೆ, ಒಂದೂವರೆ ಅಡಿ ಬೆಳೀತದೆ.
ಅಂದರೆ ಆ ಅಡ್ಡ ಅಡ್ಡಾಳ್ತೆ, ಹಿಂದೆಗಡೆ ಅಡ್ಡಾಳ್ತೆ ಇನ್ನೂ ಜಾಸ್ತಿ ಆಯ್ತದೆ. ಈ ತೆರೆ ಐತಲ್ಲ ನೋಡಿ ಬಿಳಿದು, ಇದು ಮೈನು ಹೋರಿಗೆ. ಇಲ್ಲೆಲ್ಲ ಕಪ್ಪಿರ್ಬೇಕು, ಇಲ್ಲಿ ಮಧ್ಯ ಬೆಳ್ಳಗಿರ್ಬೇಕು, ಹಿಂದೆಗಡೆ ಕಪ್ಪಿರ್ಬೇಕು. ಬಾಲ ಬಂದು ಚಾವಂಟಿ ಕುಡಿದಂಗೆ ಇರಬೇಕು, ಚಾವಂಟಿ ಹಿಂಗೆ ನಿಲ್ಲಿಸ್ತೀವಲ್ಲ ನಾವು ನೋಡಿ, ಆ ಥರ ಇರಬೇಕು ಹೋರಿಗೆ. ಜಾಸ್ತಿ ಮಂದ ಇದ್ರೆ ಆ ಹೋರಿಗೆ ಕರು ಚೆನ್ನಾಗಿ ಹಾಕಲ್ಲ.
ಕರ ಚೆನ್ನಾಗಿ ಹಾಕಲ್ಲ, ದನ ಜಾಸ್ತಿ ಜನ ಜನ ದನ ಕಟ್ಟೋದಿಲ್ಲ.
ಆಮೇಲೆ ಹೇಳ್ತೀನಿ ನೋಡಿ, ಇದು ಉಂಡೆ ಕೊಳ್ಳು, ಇದು ಹಿಂಗಿರ್ಬೇಕು ಹೋರಿಗೆ. ಈ ಥರ ಗುಂಡಿಗೆ ಹುಟ್ಟಿರ್ಬೇಕು, ಈ ಥರ ಉಂಡೆ ಕೊಳ್ಳಿರ್ಬೇಕು ನೋಡಿ. ಹಿಂಗಿರ್ಬ ಹಿಂಗೆಲ್ಲ ಬರಬಾರ್ದು, ಹಿಂಗೆ ಹಿಂಗೆಲ್ಲ ನೇತಾಡಬಾರ್ದು. ಇದು ಈ ಥರ ಇರಬೇಕು, ಈ ಥರ ಭುಜ ಇರಬೇಕು ನೋಡಿ. ಈ ಥರ ಇದ್ದರೆ ಹೋರಿಗೆ ತುಂಬ ಲಕ್ಷಣ. ಒಂದು ಕರು ಕಡಿಮೆ ಅಂದ್ರೆ ಒಂದು ಲಕ್ಷಕ್ಕೆ ಮಾರ್ಬೋದು ಈ ಕರನ, ಇದರಲ್ಲಿ ಹುಟ್ಟಿರೋ ಕರನ. ಮೂರು ತಿಂಗಳ ಕರು ಕರನ ಸೂನ್ಗಳಿಗೆ ತೊಂಬತ್ತೈದು ಸಾವಿರ ಕೊಟ್ಟವ್ರೆ ಈ ಓರಿಗೆ ಹುಟ್ಟಿರೋ ಕರನ ತೊಂಬತ್ತೈದು ಸಾವಿರಕ್ಕೆ. ಈಗ ಒಂದು ತಿಂಗಳ ಹಿಂದೆ. ಈಗ ಮತ್ತೆ ಈ ಓರಿಗೆ ಹುಟ್ಟಿರೋ ಕರ ತುಂಬ ಚೆನ್ನಾಗಿ ಹುಟ್ಟಿದೆ. ಅದು ಈಗ ಹಾಲು ಕುಡಿತೈತೆ, ಎರಡು ತಿಂಗಳ ಕರ.
ಅದೇ ಹಸಿನಲ್ಲಿ ಹುಟ್ಟೈತೆ.
ಸಣ್ಣ ಕರುನಲ್ಲಿ ಇದು ಒಳ್ಳೆ ಕರು ಅಂತ ಆಯ್ಕೆ ಮಾಡೋದು ಹೆಂಗೆ? ಹೈಟು ಬೀಸ್ ಎಲ್ಲ.
ಆಯ್ಕೆ ಸಣ್ಣ ಕರುನಲ್ಲಿ ಆಯ್ಕೆ ಮಾಡಬೇಕು ಅಂದರೆ ಮಿದುಲೇ ಸಣ್ಣಗಿರ್ಬೇಕು. ಇಲ್ಲಿ ಬುರುಡೆ ಇದಕ್ಕೆ ಓರಿಗೆ ಸಣ್ಣಕ್ಕಿರ್ಬೇಕು. ಇದೇ ಥರ ಇರ್ತದೆ ಅದಕ್ಕೂ. ಈ ಥರ ಇರಬಾರ್ದು, ಈ ಥರ ಇರಬೇಕು ಅಂತ ಅದೇ ಒಂಥರ ಉದ್ದಾಗಿರ್ಬೇಕು.
ಆಮೇಲೆ ಉದ್ದಪ್ಪನ ಇರಬೇಕು, ಮತ್ತು ಕಾಲಿನ ಗಿಣ್ಣು ಐತಲ್ಲ ಅವು ಲಂತಿರ್ಬೇಕು.
ಈ ಗಿಣ್ಣು ಐತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಇದು ಜಾಸ್ತಿ ಉದ್ದಕ್ಕಿರ್ಬೇಕು ಇದು ಈ ಗಿಣ್ಣು, ಆಗ ಗೊತ್ತಾಗುತ್ತೆ. ಮಾತಾಡಿ ಗೌಡ್ರೆ.
ಈಗ ಹೊಸ್ದಾಗಿ ಹಳ್ಳಿಕಾರು ಸಾಕ್.